ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ರಶ್ಮಿಕಾ ಮಂದಣ್ಣ ರಶ್ಮಿಕಾ ಮಂದಣ್ಣ ಅಂದ ತಕ್ಷಣ ನಿಮ್ಮೆಲ್ಲರಿಗೂ ಓಕೆ ಬಿಗ್ ಸ್ಟಾರು. ಇವಾಗ ಮೂವಿ ರಿಲೀಸ್ ಆಗಿದೆ, ತುಂಬ ಬ್ಲಾಕ್ ಬಸ್ಟರ್ ಆಗಿ ಓಡ್ತಾ ಇದೆ. ಆ, ರಶ್ಮಿಕಾ ಮಂದಣ್ಣ ಅಂದ ತಕ್ಷಣ ಸೂಪರ್ ಸ್ಟಾರು ಅವೆಲ್ಲವೂ ಅಂದ್ಕೊಳ್ತಾ ಇದ್ರೆ ಸರಿ. ನಾನು ಒಬ್ಬ ಕರ್ನಾಟಕದ ಹೆಣ್ಮಗಳಾಗಿ ನನಗೊಂದು ವಿಷಯ ಮಾತಾಡಬೇಕು ಅನ್ನಿಸ್ತು. ತುಂಬ ಇದ್ರ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ತಿದ್ದಾರೆ. ಏನಪ್ಪ ವಿಷಯ ಅಂತಂದರೆ, ಏನು ನಮ್ಮ ರಶ್ಮಿಕಾ ಮಂದಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದು ತಪ್ಪು ಅಂತ ನನಗೆ ಯಾಕೋ ಅನ್ನಿಸ್ತಿದೆ. ಯಾಕೆಂದರೆ I am from Hyderabad ಅಂತ ಹೇಳಿದ್ದಾರೆ. I am from Hyderabad ಅಂದ ತಕ್ಷಣವೇ ಎಲ್ಲರಿಗೂ ಕೂಡ ಕೋಪ ಬಂದೇ ಬರುತ್ತೆ. ಯಾಕೆ ಅಂತಂದರೆ ತನ್ನ ಊರನ್ನು ಕೂಡ ಹೆಸರು ಹೇಳೋಕ್ಕೆ ಅವರಿಗೆ ಅಷ್ಟು ನಾಚಿಕೆನಾ? ಹಾಗಾದರೆ ನಮ್ಮ ರಶ್ಮಿಕಾ ಮಂದಣ್ಣನವರು ಆಯಿತಾ ಕರ್ನಾಟಕದವರಲ್ವಾ? ಕೂರ್ಗು ಹೈದರಾಬಾದಲ್ಲಿದೆಯಾ? ಈಗ ಮಡಿಕೇರಿ ಕೂರ್ಗು ಕರ್ನಾಟಕ ಆ, ರಾಜ್ಯದಲ್ಲಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು, ಸರಿಯಾ? ಆದರೆ ಅವರು I am from Hyderabad ಅಂತ ಹೇಳ್ತಾ ಇರೋದು ನಿಜವಾಗ್ಲೂ ಕೂಡ ಕರ್ನಾಟಕನ ಕೆರಳಿಸಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ರಶ್ಮಿಕಾ ಮಂದಣ್ಣನವರಿಗೆ ನಿಜವಾಗ್ಲೂ ಕೂಡ ನಮ್ಮ ಕನ್ನಡ ಚಿತ್ರರಂಗ ಆಯಿತಾ ಒಂದು ಆಪರ್ಚುನಿಟಿ ಕೊಟ್ಟಂತಹ ರಕ್ಷಿತ್ ಶೆಟ್ಟಿ ಅವರು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಆಗಿದ್ದಾರೆ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕಿರಿಕ್ ಪಾರ್ಟಿಯಲ್ಲಿ ಅವರು ನಮ್ಮ ರಕ್ಷಿತ್ ಶೆಟ್ಟಿ ಅವರು ಅವ್ರನ್ನ ಆ ಮೂವಿಗೆ ಹೀರೋಯಿನ್ ಮಾಡಲಿಲ್ಲ ಅಂದಿದ್ದಿದ್ರೆ ಇವತ್ತು ನಮ್ಮ ರಶ್ಮಿಕಾ ಮಂದಣ್ಣ ನಲವತ್ತೈದು ಮಿಲಿಯನ್ ಫಾಲೋ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ಇವತ್ತು ಆಯ್ತಾ ಇಂಡಿಯಾದಲ್ಲಿ ಮನೆ ಮನೆ ಮಾತಾಗಿದ್ದಾರೆ ನಮ್ಮ ರಶ್ಮಿಕಾ ಮಂದಣ್ಣ ಅಂದರೆ. ಅದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಏನು ನಮ್ಮ ರಕ್ಷಿತ್ ಶೆಟ್ಟಿಯವರು ಅವರಿಗೆ ಕಿರಿಕ್ ಪಾರ್ಟಿಗೆ ಆಯಿತಾ ಆಫರ್ ಕೊಡಲಿಲ್ಲ ಅಂದಿದ್ರೆ, ಹೀರೋಯಿನ್ ಮಾಡಲಿಲ್ಲ ಅಂದಿದ್ರೆ ಇವತ್ತು ರಶ್ಮಿಕಾ ಮಂದಣ್ಣ ಎಲ್ಲಿರ್ತಾ ಇದ್ರು? ಈ ಒಂದು ಯಶಸ್ಸು ಆಯಿತಾ, ಈ ಒಂದು ಕೀರ್ತಿ, ಈ ಒಂದು ಸಂಭ್ರಮ ಅವ್ರು ಎಲ್ಲಿ ಪಡ್ತಾ ಇದ್ರು? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ಬರೆದಿದ್ದವರು ಕೂಡ ಆಯಿತಾ ಕನ್ನಡ ಕಲಿತು ಓಕೆ ನಾವು ಕನ್ನಡಿಗರು ಅಂತ ಹೇಳುವಂಥ ಹೀರೋಯಿನ್ಗಳು ಎಷ್ಟೋ ಜನ ಇದ್ದಾರೆ. ಆದರೆ ರಶ್ಮಿಕಾ ಮಂದಣ್ಣ ಕನ್ನಡದವ್ರಾಗೂ ಕೂಡ ಯಾಕೆ I am from Hyderabad ಅಂತ ಹೇಳಿದ್ರು? ಇದು ನಿಜವಾಗ್ಲೂ ಕೂಡ ಆ, ರಶ್ಮಿಕನ್ನೇ ಕೇಳಂಗಾಗುತ್ತೆ. ಮಡಿಕೇರಿ ಕೂರ್ಗು ಹೈದರಾಬಾದಲ್ಲಿ ಇದೆಯಾ ಕರ್ನಾಟಕದಲ್ಲಿ ಇದೆಯಾ ಒಂದ್ಸರಿ ಮ್ಯಾಪ್ ತೆಗೆದು ನೋಡಿ ಅಂತೇಳಿ. ಯಾಕೆಂದರೆ ತುಂಬ ಜನ ಹೀರೋಯಿನ್ಸು ಬಾಲಿವುಡ್ಡಿಗೆ ಹೋಗಿದ್ದಾರೆ, ಬರೀ ರಶ್ಮಿಕಾ ಮಂದಣ್ಣ ಮಾತ್ರ ಅಲ್ಲ. ಯಾಕೆ ಗೊತ್ತಾ, ಇವತ್ತು ಆ, ನಮ್ಮ ಶಿಲ್ಪಾ ಶೆಟ್ಟಿಯವರು ಆಯಿತಾ ಬಾಲಿವುಡ್ಡಲ್ಲಿದ್ದಾರೆ. ಅವ್ರು ಇವತ್ತಿಗೂ ನಿಮ್ಮ ಊರು ಯಾವ್ದು ಅಂತ ಹೇಳಿದರೆ ಮ್ಯಾಂಗ್ಳೂರ್ ಅಂತ ಹೇಳ್ತಾರೆ, ಆಯಿತಾ, ನಮ್ಮದು ಕರ್ನಾಟಕ ಮ್ಯಾಂಗ್ಳೂರ್ ಅಂತ ಹೇಳ್ತಾರೆ. ಇವತ್ತಿಗೂ ಅಂದರೆ ಮಿಸ್ ಇಂಡಿಯಾ ಆಗಿದ್ದಂತಹ ನಮ್ಮ ಐಶ್ವರ್ಯ ರೈವರು ಐ ಐಶ್ವರ್ಯ ರೈ ಅವರು ಇವತ್ತು ಕೂಡ ಅದು ಅಮಿ ಅಭಿ ಅಮಿತಾಬ್ ಬಚ್ಚನ್ ಅವರ ಮಗ ಅಭಿಷೇಕ್ ಬಚ್ಚನ್ ಮದುವೆ ಆಗಿರುವಂತಹ ನಮ್ಮ ಐಶ್ವರ್ಯ ರೈ ಅವರೇನೆ ನಮ್ಮದು ಕರ್ನಾಟಕ ಮ್ಯಾಂಗ್ಳೂರ್ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಮ- ದೀಪಿಕಾ ಪಡುಕೋಣೆ ಆಯಿತಾ ಬಾಲಿವುಡ್ಡಲ್ಲಿ ಹೈಯೆಸ್ಟ್ ರೆಮ್ಯುನರೇಷನ್ ತಗೊಳ್ಳುವಂಥ.
ನಮ್ಮ ದೀಪಿಕಾ ಪಡುಕೋಣೆ ಅವರು ಕೂಡ ಇವತ್ತು ಕೇಳಿದ್ರು ಅವ್ರು ಹೇಳೋದು I am from Karnataka, I am Bangalore ಅಂತ ಇವತ್ತಿಗೂ ಹೇಳ್ತಾರೆ. ಸುನೀಲ್ ಶೆಟ್ಟಿ ಅವ್ರು ಹೇಳ್ತಾರೆ I am from Mangalore ಅಂತ. ಪ್ರಕಾಶ್ ರಾಜ್ ಅವರು ಆಯಿತಾ ಪಂಚಭಾಷಾ ಕಲಾವಿದ, ಇವತ್ತಿಗೂ ಅವ್ರು ಯಾವುದೇ ವೇದಿಕೆಯಲ್ಲಿ ನಾನು ಕರ್ನಾಟಕದವನು ಅಂತ ಹೇಳ್ತಾರೆ. ಯಾಕೆ ರಶ್ಮಿಕಾ ಮಂದಣ್ಣ ಪ್ರತಿ ಸಾರಿಯೂ ಕೂಡ ಈ ಕನ್ನಡ ಕರ್ನಾಟಕ ಎಂಬ ವಿಷಯ ಬಂದಾಗ ಯಾಕೆ ಅವರು ಸ್ವಲ್ಪ ನಮ್ಮನ್ನು ಕೆಳಗಿಟ್ಟು ಮಾತನಾಡ್ತಾರೆ? ಯಾಕೆ ಅವರಿಗೆ ಕರ್ನಾಟಕ ರಾಜ್ಯ ಅಂತ ಹೇಳೋಕ್ಕೆ ಅಷ್ಟು ನೋವಾಗುತ್ತಾ? I am from Karnataka ಅಂತಂದರೆ ಹಾಗಾದರೆ ಅವ್ರಿಗೆ ನೋವಾಗುತ್ತಾ? ಅದು ಅದು ತಪ್ಪ ಅವರಿಗೆ? ನಾವು ಎಷ್ಟೋ ವರ್ಷ ಆಯಿತು ಅಬ್ರಾಡಲ್ಲಿ ಇದ್ದು ಬಂದರೂ ಕೂಡ ನಾವು ಕನ್ನಡನ ಪದಗಳನ್ನು ಹುಡುಕಿ ಹುಡುಕಿ ಮಾತನಾಡ್ತೀನಿ ನಾನು. ಅದನ್ನು ನಾನು ಹಳೆ ವಿಡಿಯೋಗಳು ನೋಡಿರೋರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಎಷ್ಟೋ ಸರಿ ಕನ್ನಡದಲ್ಲಿ ತಪ್ಪು ಮಾಡಿದ್ರು ಕೂಡ ನನಗೆ ತಿದ್ದುತ್ತಾರೆ, ಅಕ್ಕ ನೀವು ಕನ್ನಡ ಕರೆಕ್ಟಾಗಿ ಮಾತಾಡ್ತಿಲ್ಲ ಮಾತಾಡಿ ಅಂತ. ನಾವು ಆಯಿತಾ ಪದಗಳನ್ನು ಹುಡುಕಿ ಹುಡುಕಿ ಮಾತಾಡ್ತಾ ಇರ್ತೀವಿ. ಯಾಕೆಂದರೆ ನಮ್ಮ ಒಂದು ರಾಜ್ಯ ಆಯಿತಾ ಕರ್ನಾಟಕ ನಮ್ಮ ಹೆಮ್ಮೆ ಆಯಿತಾ. ಕರ್ನಾಟಕದಲ್ಲಿ ಹುಟ್ಟಿದೀವಿ ಅನ್ನೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಯಾಕೆ ಅಂತಂದರೆ ನಮ್ಮದು ಒಂದು ಸ್ಯಾಂಡಲ್ವುಡ್ ಬೀಡು ಕರ್ನಾಟಕ ಆಯಿತಾ. ಎಷ್ಟೋ ರಾಜ್ಯಗಳಿಂದ ಬರುವಂತಹ ಜನಗಳನ್ನ ಆಯಿತಾ ಕೈ ಬೀಸಿ ಕರೆದು ಅವರಿಗೆ ಕೆಲಸ ಕೊಡುತ್ತೆ ಆಯಿತಾ. ಎಲ್ಲರಿಗೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ ನಮ್ಮವ್ರನ್ನ ಮಾಡಿಕೊಂಡು ಅವರನ್ನ ನಮ್ಮವ್ರ ಥರ ಟ್ರೀಟ್ ಮಾಡುತ್ತೆ. ಕರ್ನಾಟಕಕ್ಕಿರುವ ಗತ್ತದು. ಕರ್ನಾಟಕದಿಂದ ಎಷ್ಟೋ ಕಲಾವಿದರು ಬಾಲಿವುಡ್ಡು ಟಾಲಿವುಡ್ ಎಲ್ಲ ಕಡೆ ಹೋಗಿದ್ದಾರೆ. ಎಲ್ಲರೂ ಹೇಳೋದು I am from Karnataka ಅಂತಾನೆ. ಯಾಕೆ ರಶ್ಮಿಕಾ ಮಂದಣ್ಣ ಅವರಿಗೆ I am from Hyderabad ಅಂತ ಹೇಳುವಂಥ ಮನಸ್ಸು ಬಂತು ಅಂತ ಗೊತ್ತಿಲ್ಲ. ಯಾಕೆಂದರೆ ಪ್ರತಿ ಸರಿ ಕಾಂಟ್ರವರ್ಸಿ ಆದಾಗ ನಮ್ಮ ರಶ್ಮಿಕಾ ಮಂದಣ್ಣ ಅವರು ಮಾಡುವಂಥ ಎಡವಟ್ಟೇನು ಗೊತ್ತಾ? ಅವ್ರು ಪ್ರತಿ ಸರಿ ಕಾಂಟ್ರವರ್ಸಿನ ಬೇಕು ಅಂತ ಮಾಡ್ತಾರೋ ಅದೇನೋ ಗೊತ್ತಿಲ್ಲ. ಪ್ರತಿ ಸರಿ ಕನ್ನಡ ಕರ್ನಾಟಕ ಅಂತ ವಿಷಯ ಬಂದಾಗ ನನಗೆ ಕನ್ನಡ ಬರಲ್ಲ ಅನ್ನೋದು, ನಾನು ಕ ನಾನು ಹೈದ್ರಾಬಾದವಳು ಅನ್ನೋದು, ಇದು ಯಾಕೋ ನಮ್ಮ ಕರ್ನಾಟಕದ ಯುವಕರಿಗೆ ನಿಜವಾಗ್ಲೂ ಕೂಡ ರಚ್ಚಸಿದೆ ಅಂತಲೇ ಹೇಳ್ಬೋದು. ಕೋಪ ಬರ್ಸಿದೆ, ಆಟೋಮೆಟಿಕ್ಕಾಗಿ ಕೋಪ ಬರುತ್ತೋ ಇಲ್ವೋ, ಖಂಡಿತವಾಗೂ ಕೋಪ ಬರುತ್ತೆ. ನಾನು ಒಂದು ವಿಷಯ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ರಶ್ಮಿಕಾ ಮಂದಣ್ಣ ಆಯಿತಾ ಈ ಒಂದು ಮಟ್ಟಕ್ಕೆ ಯಶಸ್ಸು ಕಾಣಕ್ಕೆ ಮೇನ್ ಕಾರಣ ರಕ್ಷಿತ್ ಶೆಟ್ಟಿ ಅವರು. ಅವರು ಅವತ್ತು ಕಿರಿಕ್ ಪಾರ್ಟಿಯಲ್ಲಿ ಅವ್ರನ್ನ ಹೀರೋಯಿನ್ ಮಾಡಲಿಲ್ಲ ಅಂದಿದ್ರೆ ಇವತ್ತು ರಶ್ಮಿಕಾ ಯಾರಿಗೆ ಗೊತ್ತಾಗಿರೋರು? ಇವತ್ತು ಪುಷ್ಪ ಟು ಪುಷ್ಪ ಒನ್ನಲ್ಲಿ ಅಷ್ಟು ದೊಡ್ಡ ಹೀರೋಯಿನ್ ಆಗಿ ಇವತ್ತು ಆಯ್ತಾ ಬ್ಲಾಕ್ ಬಸ್ಟರ್ ಆಯಿತು ಮೂವಿ ಅಂತಂದರೆ ಆ ಪುಷ್ಪ ಒನ್ ಪುಷ್ಪ ಟೂ ಮಾಡೋಕ್ಕೆ ಫಸ್ಟ್ ಅಡಿಪಾಯ ಹಾಕಿದ್ಯಾರು? ನಮ್ಮ ಕನ್ನಡ ಚಿತ್ರರಂಗ. ಫಸ್ಟ್ ಹೀರೋಯಿನ್ ಆಗಿ ಮಾಡಿದ್ಯಾರು? ನಮ್ಮ ಕನ್ನಡ ಚಿತ್ರರಂಗ ಆಯಿತಾ. ಆ ಕಿರಿಕ್ ಪಾರ್ಟಿ ಅನ್ನೋ ಮೂವಿಗೆ ನಮ್ಮ ರಕ್ಷಿತ್ ಶೆಟ್ಟಿ ಅವರು ಆಯ್ಕೆ ಮಾಡಲಿಲ್ಲ ಅಂದಿದ್ರೆ ಇವತ್ತು ನಮ್ಮ ರಶ್ಮಿಕಾ ಮಂದಣ್ಣ ಅವ್ರು ಎಲ್ಲಿರ್ತಾ ಇದ್ರು? ನಾನು ರಶ್ಮಿಕಾ ಮಂದಣ್ಣ ಅವ್ರಿಗೆ ಹೇಳೋದಿಷ್ಟೇನೆ, ದಯವಿಟ್ಟು ಮಾತನಾಡುವಾಗ ನೀವೇನು ಮಾತನಾಡ್ತೀರಂತ ಯೋಚನೆ ಮಾಡಿ ಮಾತನಾಡಿ. ನಿಮಗೆ ಕರ್ನಾಟಕದವರು ಅಂತ ಹೇಳ್ಕೊಳಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಅದು ನಿಜವಾಗ್ಲೂ ನಿಮ್ಮ ಕರ್ಮ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಎಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ತಾರೆ ನಮ್ಮ ರಾಜ್ಯ, ನಮ್ಮ ಕರ್ನಾಟಕ, ಕರ್ನಾಟಕ ನಮ್ಮ ಹೆಮ್ಮೆ ಅಂತ ಹೇಳ್ತಾರೆ. ನೀವು ಮಾತ್ರ ಕರ್ನಾಟಕದ ಹೆಸರು ಹೇಳೋಕ್ಕೂ ಕೂಡ ನಿಮಗೆ ಆಗ್ತಾ ಇಲ್ಲ ಅಂತಂದರೆ ಹಾಗಾದರೆ ನೀವು ನಿನ್ನ ಮುಂದೆ ಕರ್ನಾಟಕದಲ್ಲಿ ಇರುವುದಕ್ಕೂ ಕೂಡ ಲಾಯಕ್ಕಿಲ್ಲ, ಕನ್ನಡ ಮೂವಿಗಳು ಮಾಡೋಕ್ಕೂ ಕೂಡ ಲಾಯಕ್ಕಿಲ್ಲ. ನೋಡಿ, ನಾವು ಕರ್ನಾಟಕದವರು ಎಲ್ಲಿ ಹೋದರೂ ಕೂಡ I am from Karnataka ಅಂತಲೇ ಹೇಳೋದು. ಇವತ್ತು ಒಬ್ಬರು ಮೆಸೇಜ್ ಮಾಡ್ತಾರೆ ಅಂತಂದ್ರೂ ಆಯಿತಾ, ಅವ್ರ ಊರ ಹೆಸ್ರನ್ನ ಅವರು ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡ್ತಾರೆ ಗೊತ್ತಾ? I am from Kerala, I am from Karnataka. ಅವರು ಎಷ್ಟು ಒಂದು ಕಮೆಂಟಲ್ಲಿ ಅವ್ರ ಊರನ್ನ ಹೆಮ್ಮೆಯಿಂದ ಹೇಳ್ಕೊಂತಾರೆ ಅಂದರೆ, ನೀವು ಹುಟ್ಟಿ ಬೆಳೆದಂತಹ ಕೂರ್ಗು ಮಡಿಕೇರಿ ಇರುವುದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಯಾಕೆ ನಿಮಗೆ ಕರ್ನಾಟಕ ರಾಜ್ಯದ ಹೆಸರನ್ನು ಹೇಳೋಕ್ಕೆ ಬರ್ತಾ ಇಲ್ಲ ರಶ್ಮಿಕಾ ಮಂದಣ್ಣವರು? ನಾನು ಈಗಲೂ ಹೇಳೋದೇನು ಗೊತ್ತಾ, ತಪ್ಪನ್ನ ಮಾಡೋದು ಆಯಿತಾ ನಿಮಗೆ ಅದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ನೀವು ಯಾಕೋ ಗೊತ್ತಿಲ್ಲ ಪದೇ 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 ಒಂದು ಕಾಂಟ್ರವರ್ಸಿನ ಮಾಡ್ಕೊತಾನೆ ಇರ್ತೀರ. ಅದು ನಿಮ್ಮ ನಿಮ್ಮ ನಿಮ್ಗೆ ನಿಮ್ಗೆ ಅದೊಂದು ಚಾಳಿ ಆಗೋಗ್ಬಿಟ್ಟಿದೆ. ಎಂತೆಂಥ ದೊಡ್ಡ ದೊಡ್ಡ ಹೀರೋಯಿನ್ಸೇನೆ ಆಯಿತಾ ನಾವು ಕರ್ನಾಟಕದವರು ಅಂತ ಹೆಮ್ಮೆಯಿಂದ ಹೇಳ್ತಾರೆ, ನಿಮಗೆ ಯಾಕೆ ಹೇಳೋಕ್ಕಾಗ್ತಾ ಇಲ್ಲ ಗೊತ್ತಿಲ್ಲ. ನಾನು ಇನ್ನೂ ಒಂದು ಮಾತು ಹೇಳಬೇಕು ಆಯಿತಾ, ಹೈದ್ರಾಬಾದಲ್ಲಿ ಇದ್ದೀರಾ ರಶ್ಮಿಕಾ ಮಂದಣ್ಣ, ಇರಿ ಸೂಪರ್, ನಿಮ್ದು ಹೈ ಹೈದ್ರಾಬಾದೇ ನಿಮ್ಮೂರು, ನಿಮ್ಮೂರು ಹೈದ್ರಾಬಾದೇ. ನೀವು ಯಾವತ್ತಾದರೂ ನೀವು ಕರ್ನಾಟಕಕ್ಕೆ ಬಂದಾಗ ನೀವೇನಂತ ಮಾತಾಡ್ತೀರಾ, ಹೇಗೆ ಮುಖ ತೋರಿಸ್ತೀರಾ ಕರ್ನಾಟಕ ಜನತೆಗೆ ಆಯಿತಾ? ಕರ್ನಾಟಕ ಜನತೆಯ ಮನಸ್ಸನ್ನು ಆಯಿತಾ ನೀವು ಹೇಗೆ ಗೆಲ್ತೀರಾ? ಮತ್ತೆ ನೀವು ಹಂಗಾದ್ರೆ ಕನ್ನಡ ಚಿತ್ರರಂಗಕ್ಕೆ ಬರಲ್ವಾ? ಮತ್ತೆ ನೀವು ಕರ್ನಾಟಕಕ್ಕೆ ಬರೋದೇ ಇಲ್ವಾ? ಮತ್ತೆ ನೀವು ಮಡಿಕೇರಿ ಕೂರ್ಗಿಗೆ ಬರೋದೇ ಇಲ್ವಾ? ಒಟ್ಟಾರೆಯಾಗಿ ಆಯ್ತಾ, ರಶ್ಮಿಕಾ ಮಂದಣ್ಣ ಪ್ರತಿಯೊಂದು ಸರಿನೂ ಏನಾರು ಒಂದು ಕಾಂಟ್ರವರ್ಸಿ ಮಾಡಿದಾಗ ನಮ್ಮ ಕರ್ನಾಟಕ ಜನತೆಗೆ ಒಂದು ರಚ್ಚು ಬರೋ ರೀತಿ ಮಾತಾಡ್ತಾರೆ. ಅದಕ್ಕೆ ಕೋಪ ಬಂದಂತಹ ಯುವಕರು ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ ರಶ್ಮಿಕಾ ಮಂದಣ್ಣ ಅವರಿಗೆ ಅಂದರೆ ಕ ಅದಕ್ಕೇನೆ ಅವ್ರು ಸುಮ್ಮ ಸುಮ್ಮನೆ ಕೆಟ್ಟದಾಗ ಕಮೆಂಟ್ ಹಾಕ್ತಾರೆ. ಯಾಕೆ ಕರ್ನಾಟಕದ ಯುವಕ ಯುವತಿಯರು ರಶ್ಮಿಕಾ ಮಂದಣ್ಣಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಅಂದರೆ ಅವ್ರು ಸಿಟ್ಟು ಬಂದು ಹಾಕೋದು. ಯಾಕೆ ಇವರು ನಮ್ಮ ರಾಜ್ಯದವರಾಗಿ ನಮ್ಮ ಕರ್ನಾಟಕದವರಾಗಿ ನ ಕನ್ನಡ ಬರಲ್ಲ ಅಂತ ಹೇಳೋದು, ನಾವು ಕರ್ನಾಟಕದವರಲ್ಲ ಅನ್ನೋ ರೀತಿ I am from Hyderabad ಅನ್ನೋದು ಇದೆಲ್ಲ ತಪ್ಪಲ್ವಾ? ನಾನು ರಶ್ಮಿಕಾ ಮಂದಣ್ಣ ಹೇಳೋವಷ್ಟು ದೊಡ್ಡೋಳಲ್ಲ, ನಾನು ಒಬ್ಬ ಕರ್ನಾಟಕದ ಹೆಣ್ಮಗಳಾಗಿ, ನಾನು ಒಬ್ಬ ಕನ್ನಡತಿಯಾಗಿ ನಾನೇ ಹೇಳೋದಿಷ್ಟೇ, ನಮ್ಮ ಕನ್ನಡ ನಮ್ಮ ಕರ್ನಾಟಕ ನಿಜವಾಗ್ಲೂ ನಮ್ಮ ಹೆಮ್ಮೆ. ನಾವು ಕರ್ನಾಟಕದವರು, ನಾವು ಕನ್ನಡದವರು ಅಂತ ಹೇಳೋಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾಕೆಂತಂದರೆ ಕರ್ನಾಟಕ ಅಂತಂದರೆ ಅದು ನಮ್ಮ ಉಸಿರು. ಅದು ಯಾಕೆ ಇವ್ರು ಹೇಳ್ತಿಲ್ವೋ ಗೊತ್ತಿಲ್ಲ. ರಶ್ಮಿಕಾ ಮಂದಣ್ಣ ಅವರು ನಿಮ್ಮ ಮುಂದೆ ಆದರೂ ನೀವು ತಿದ್ಕೊಂಡ್ರೆ ತುಂಬ ಒಳ್ಳೆಯದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.